ಬೆಂಗಳೂರಿನಲ್ಲಿ ಗುಂಡಿ ಮುಚ್ಚೋ ಕಾರ್ಯ ಶುರುವಾಗಿದೆ. GBA ವ್ಯಾಪ್ತಿಯ 5 ಪಾಲಿಕೆ ಗುಂಡಿಗಳಿಗೆ ಇವತ್ತು ಮುಕ್ತಿ ಸಿಗುತ್ತೆ. ಇವತ್ತಿನಿಂದ ಬೆಂಗಳೂರಿನಲ್ಲಿ ಗುಂಡಿ ಮುಚ್ಚೋ ಕಾರ್ಯ ಶುರುವಾಗಿದೆ. GBA ವ್ಯಾಪ್ತಿಯ 5 ಪಾಲಿಕೆ ಗುಂಡಿಗಳಿಗೆ ಮುಕ್ತಿ ಸಿಗುವಂತಹ ಸಾಧ್ಯತೆ ಇದೆ. GBA ಮುಖ್ಯ ಆಯುಕ್ತರ ಆದೇಶವನ್ನು ಹೊರಡಿಸಿದ್ದಾರೆ. ಇವತ್ತಿಂದ ಕೆಲಸ ಶುರು ಮಾಡಬೇಕು ಅಂತ 5,000 ರಸ್ತೆ ಗುಂಡಿಗಳನ್ನು ಮುಚ್ಚಲು ಈಗಾಗಲೇ ಆದೇಶವನ್ನು ಹೊರಡಿಸಿದ್ದಾರೆ. ಪಾಲಿಕೆ ಆಯುಕ್ತರ ನೇತೃತ್ವದಲ್ಲಿ ಗುಂಡಿಗೆ ಇವತ್ತಿನಿಂದ ಮುಕ್ತಿ ಸಿಗುತ್ತೆ. ಗುಂಡಿ ಮುಚ್ಚಿಲ್ಲ ಅಂತ ಅಂದ್ರೆ ಅವರ ಕೆಲಸಕ್ಕೆ ಕುತ್ತು ಬೀಳೋ ಸಾಧ್ಯತೆ ಕೂಡ ಇದೆ. ಅಂದ್ರೆ ಕಠಿಣ ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ ಅಧಿಕಾರಿಗಳು. ರಸ್ತೆ ಗುಂಡಿಗಳಿಗೆ ಇವತ್ತಿನಿಂದ ಮುಕ್ತಿಯನ್ನ ಕೊಡ್ತಾರಾ, ಗುಣಮಟ್ಟದ ಕಾಮಗಾರಿಯನ್ನ ಮಾಡ್ತಾರಾ ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಪುನಃ ಮಳೆ ಏನಾದ್ರೂ ಬಂದ್ರೆ ಆ ಗುಂಡಿ ಸ್ಥಿತಿ ಏನಿದೆ ಅದು ಮತ್ತೆ ಅದೇ ಸ್ಥಿತಿಯಾಗುತ್ತಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಅಂದ್ರೆ ಬೆಂಗಳೂರಂತಹ ಸಿಟಿಗಳಲ್ಲಿ ನಾವು ದಿನನಿತ್ಯ ಜೀವನದಲ್ಲಿ ಗಮನಿಸ್ತಾ ಇರಬಹುದು, ಎಲ್ಲಿ ನೋಡಿದ್ರೂ ಕೂಡ ಗುಂಡಿಗಳ ಹಾವಳಿ ಅಂತಾನೆ ಹೇಳಬಹುದು. ಅದರಲ್ಲೂ ಮಳೆಗಾಲ ಬಂತು ಅಂದ್ರೆ ಸಾಕು, ಆ ಗುಂಡಿಗಳಲ್ಲಿ ನೀರ್ ನಿಂತುಬಿಟ್ಟು ರೋಡ್ ಯಾವುದು ಗುಂಡಿ ಯಾವುದು ಅಂತ ಗೊತ್ತಾಗಲ್ಲ, ಮಳೆ ನೀರು ಯಾವುದು ಗುಂಡಿ ಯಾವುದು ಅಂತ ಗೊತ್ತಾಗಲ್ಲ. ಅಂತಹ ಪರಿಸ್ಥಿತಿ ಬೆಂಗಳೂರಿನ ಜನರಲ್ಲಿ ಇದೀಗ ಎದುರಾಗಿದೆ. ಅದರಿಂದ ಕೆಲವೊಂದಷ್ಟು ಆಕ್ಸಿಡೆಂಟ್ಗಳು ಕೂಡ ಆಗಿದೆ. ಇದೀಗ ಬಿಬಿಎಂಪಿಯಿಂದ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಆದಷ್ಟು ಬೇಗ ಗುಂಡಿಗಳನ್ನ ಮುಚ್ಚಬೇಕು ಅಂತ ಆದೇಶವನ್ನ ಹೊರಡಿಸಿದ್ದಾರೆ.